ನಮಗಿರುವಂತಹ ಬಂಗಾರ, ವಜ್ರ, ಬೆಳ್ಳಿ, ಹಣ ಮತ್ತೆ ಆಸ್ತಿ ಪತ್ರಗಳು ಪ್ರತಿಯೊಂದಕ್ಕೂ ಕೂಡ ಒಂದು ಸೇಫ್ಟಿ ಮಾಡ್ಕೊಂಡಿರ್ತೀವಿ ನಾವು. ಅದು ಯಾರು ಕದ್ಕೊಂಡು ಹೋಗ್ಬಾರ್ದು ಅಂತೇಳಿ. ಮನುಷ್ಯರು ಬಹಳ ಮುಂದಾಲೋಚನೆ ವಿಚಾರಗಳಲ್ಲಿ. ಮತ್ತೆ ನಮ್ಮ ಒಂದು ಭಕ್ತಿಗೆ, ನಮ್ಮ ಪ್ರಾರ್ಥನಾ ಜೀವಿತಕ್ಕೆ, ನಾವು ವಾಕ್ಯವನ್ನು ಓದುವಂತ ಸಮಯಕ್ಕೆ ಬೇಕಾದಂತ ವಾಕ್ಯಕ್ಕೆ ಸೇಫ್ಟಿ ಇದೆನಾ? ಇವತ್ತು ಬಹಳ ಮಟ್ಟಿಗೆ ಮೆಟೀರಿಯಲಿಸ್ಟಿಕ್ಗೆ ನಾವು ಸೇಫ್ಟಿ ನೋಡ್ಕೊಳ್ತೀವಿ. ನಾವು ಒಂದು ಜೀವಿತದಲ್ಲಿ ಆತ್ಮಿಕವಾದವುಗಳಿಗೆ ಯಾವಾಗ ಸೇಫ್ಟಿ ಇರುತ್ತೋ ಅವಾಗ ಉದ್ಧಾರ ಬರ್ತದೆ. ಆತ್ಮಿಕವಾದ ಪ್ರಾರ್ಥನಾ ಜೀವಿತಕ್ಕೆ ಸೇಫ್ಟಿ ಇರಬೇಕು, ವಾಕ್ಯದ ಜೀವಿತಕ್ಕೆ ಸೇಫ್ಟಿ ಇರಬೇಕು, ಭಕ್ತಿ ಜೀವಿತಕ್ಕೆ ಸೇಫ್ಟಿ ಇರಬೇಕು. ಇಲ್ಲ ಈ ಕಳ್ಳನು ಕದ್ದುಕೊಂಡು ಹೋಗ್ತಿರ್ತಾನೆ. ಗಂಡ ಹೆಂಡತಿ ಮಧ್ಯದಲ್ಲಿರುವಂತಹ ಪ್ರೀತಿ ಭಕ್ತಿ ಭಾವನ ಕದ್ದುಕೊಂಡು ಹೋಗ್ತಿರ್ತಾನೆ. ಯವನತನದಲ್ಲಿ ದೇವರಿಗಾಗಿರ್ಬೇಕಾದಂಥ ಬಲವನ್ನು, ಖರ್ಚಾಗಬೇಕಾದಂಥ ಆಸೆಯನ್ನ ಕದ್ದುಕೊಂಡು ಹೋಗ್ತಾನೆ, ಆಸೆಗಳನ್ನು ಹುಟ್ಟಿಸ್ಬಿಟ್ಟು ಅಲ್ವಾ. ನೂರೆಂಟು ಆಯುಧಗಳು ಈ ದುಷ್ಟನಿಗೆ ನಮ್ಮನ್ನ ಬೀಳಿಸ್ಬೇಕಂತೇಳಿ, ಸಭೆಯನ್ನ ಒಡಿಬೇಕಂತೇಳಿ, ಮನೆಗಳನ್ನ ಹಾಳು ಮಾಡ್ಬೇಕಂತೇಳಿ. ಆದ್ರೆ ಯಾವಾಗ ನಾವು ನಮ್ಮ ಭಕ್ತಿಯನ್ನು, ಪ್ರಾರ್ಥನೆಯನ್ನು, ವಾಕ್ಯದ ಜೀವಿತವನ್ನು ಕಾಪಾಡಿಕೊಳ್ತೀವೋ ನಮ್ಮನ್ನು ದುಷ್ಟ ಮುಟ್ಟೋಕೆ ಸಾಧ್ಯವಿಲ್ಲ. ನಮ್ಮ ಮೇಲೆ ಆತನು ಹಾಕಿರುವಂತ ಬೆಂಕಿಯು ಇರುವಂತದ್ದಾಗಿರ್ತದೆ, ಆತನು ಹಾಕಿದಂತ ಬೇಲಿಯು ಇರುವಂತದ್ದಾಗಿರ್ತದೆ. ನಮ್ಮನ್ನ ದುಷ್ಟ ಮುಟ್ಟಲ್ಲ, ನಮ್ಮ ಕುಟುಂಬ ಮುಟ್ಟಲ್ಲ, ನಮ್ಮ ಕೆಲಸಗಳನ್ನು ಮುಟ್ಟಲ್ಲ, ನಮ್ಮ ಮಕ್ಕಳನ್ನ ಮುಟ್ಟಲ್ಲ. ನಾವೆಲ್ಲರ ಆಶೀರ್ವಾದ ಹೊಂದಿದವರಾಗಿ ಮುಂದೆ ಸಾಕ್ತಿರ್ತೀವಿ. ನಮಗೊಂದು ಲಾಕರ್ ಇದೆ, ಹೃದಯ. ಈ ಒಂದು ಲಾಕರ್ ಅಲ್ಲಿ ಎಲ್ಲ ಬಚ್ಚಿಟ್ಕೋಬೇಕು, ಕೀ ಹಾಕ್ಬೇಕು. ಹೆಂಗೆ? ಯೇಸುವಿನ ಹೆಸರಿನಲ್ಲಿ ಕೀ ಹಾಕ್ಬಿಡ್ಬೇಕು. ಅವಾಗ ಆ ಕೀ ಯಾರು ಮುಟ್ಟೋಕ್ ಸಾಧ್ಯ ಇಲ್ಲ. ಹೃದಯ ಅನ್ನುವಂಥ ಒಂದು ಲಾಕರಲ್ಲಿ ಭಕ್ತಿ ವಿಚಾರಗಳು ತುಂಬಿಕೊಳ್ಬೇಕು. ದರಿದ್ರ ಎಲ್ಲ ತುಂಬ್ಕೋಬಾರ್ದಲ್ಲಿ, ದುಷ್ಟ ಆಲೋಚನೆಗಳೆಲ್ಲ ತುಂಬ್ಕೋಬಾರ್ದಲ್ಲಿ. ದೇವರು ಪ್ರತಿಯೊಂದನ್ನು ಕೂಡ ಒಳ್ಳೆಯದನ್ನ ನಮ್ಮ ಜೀವಿತದಲ್ಲಿ ಕೊಡ್ಬೇಕಂತ ತೀರ್ಮಾನ ಮಾಡ್ತಿರ್ತಾರೆ. ಇವತ್ತು ನಮ್ಮ ಲಾಕರಲ್ಲಿ ಏನಿದೆ, ನಮ್ಮ ಲಾಕರಿಗೆ ಸೇಫ್ಟಿ ಇದೇನಾ ಇಲ್ವಾ, ಅದು ನಾವು ನೋಡ್ಕೋಬೇಕಾಗಿದೆ.